Hello everyone, welcome back to my cooking vlog. ಇದು ಶುಕ್ರವಾರ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ಡಿನ್ನರ್ಗೆ ಆಲೂ ಭಿಂಡಿ, ಅಂದರೆ ನಾರ್ತ್ ಇಂಡಿಯನ್ ಸ್ಟೈಲ್ನಲ್ಲಿ ಆಲೂ ಭಿಂಡಿ ಮಾಡೋಣ ಅಂತ ಮನೆಯಲ್ಲಿ ಒಂದು ಒಂದು ಕೆ ಜಿ ಆಗೋಷ್ಟೇ ಬೆಂಡೆಕಾಯಿ ಇಟ್ಟು ಒಂದು ಐದಾರು ದಿನವೇ ಆಗೋಗಿತ್ತು. ಸೊ ಅದನ್ನು ಇನ್ನೂ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಬೆಂಡೆಕಾಯಿನ ಕಟ್ ಮಾಡಿ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಾರಣ, ನಾನು ಫ್ರಿಜ್ನಲ್ಲಿರೋ ತರಕಾರಿಗಳನ್ನ ಸ್ವಲ್ಪ ಖಾಲಿ ಮಾಡಬೇಕಾಗಿತ್ತು, ಏಕೆಂದರೆ ವೀಕೆಂಡ್ ಅಲ್ವಾ, ಹಾಗೆ ನಾವು ಸ್ವಲ್ಪ ಹೊರಗಡೆನೂ ಹೋಗಬೇಕಾಗಿತ್ತು. ಹಾಗಾಗಿ ಮನೆಯಲ್ಲಿ ತರಕಾರಿ ಇದ್ದರೆ ಮತ್ತೆ ಅದೆಲ್ಲ ಬರೋಷ್ಟರಲ್ಲಿ ಬೆಂಡ್ ಬೆಂಡ್ ಥರ ಆಗಿಬಿಟ್ಟಿರುತ್ತೆ, ಟೇಸ್ಟೇ ಇರಲ್ಲ ಅಂತ. ಸೊ ಇರೋ ಬರೋ ತರಕಾರಿನಲ್ಲೆಲ್ಲ ಡಿನ್ನರ್ ಮಾಡಿಬಿಡೋಣ ಇವತ್ತೆಲ್ಲನೂ ಸೇರಿಸ್ಬಿಟ್ಟು ಅಂತ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಬೆಂಡೆಕಾಯಿ ಅಂತೂ ನನಗೆ ತುಂಬಾ ಇಷ್ಟ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ನಮ್ಮ ಮನೆಯಲ್ಲಿ ಹಿತೈಷ್ಗಾಗಲಿ ಪ್ರದೀಪ್ಗಾಗಲಿ ಬೆಂಡೆಕಾಯಿ ಅಂದರೆ ಅಯ್ಯೋ ಬೆಂಡೆಕಾಯ ಅಂತ ಹೇಳ್ತಾರೆ. ಇವಾಗ ಕಟ್ ಮಾಡಿಟ್ಕೊಂಡಿರುವಂಥ ಬೆಂಡೆಕಾಯಿನ ಮೊದಲಿಗೆ ಫ್ರೈ ಮಾಡಿ ಅದರಲ್ಲಿರುವಂಥ ಲೋಳೆ ಎಲ್ಲ ಹೋಗಿಸ್ಕೋಬೇಕು. ಸೊ ನಾನು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಬೆಂಡೆಕಾಯಿ ಸೇರಿಸ್ತಾ ಇದ್ದೀನಿ. ಮೊದಲು ಇಷ್ಟೊಂದಿದೆ ಬೆಂಡೆಕಾಯಿ ಅಂತ ಅನಿಸುತ್ತೆ, ಬಟ್ ಫ್ರೈ ಆದಮೇಲೆ ನಾವು ಎಷ್ಟು ಹಾಕಿರ್ತೀವಿ ಅದರಲ್ಲಿ ಅರ್ಧ ಭಾಗ ಆಗುವಷ್ಟಾಗಿರುತ್ತೆ ಬೆಂಡೆಕಾಯಿ. ಸೊ ನೋಡಿಕೊಂಡು ಕ್ವಾಂಟಿಟಿನ ನೀವು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷನಾದರೂ ಅದು ಬೇಕಾಗುತ್ತೆ, ತುಂಬ ಚೆನ್ನಾಗಿ ಫ್ರೈ ಆಗಿ ಅದರಲ್ಲಿರೋವಂಥ ಲೋಳೆ ಎಲ್ಲ ಹೋಗೋದಕ್ಕೆ. ಸೊ ಲೋ ಫ್ಲೇಮ್ ಮಾಡಿ ನಾನು ಈ ಕಡೆ ಆಲೂ ಭಿಂಡಿ ಆಗಿರೋದ್ರಿಂದ ಆಲೂಗೆಡ್ಡೆನೂ ಸ್ವಲ್ಪ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಎರಡು ದೊಡ್ಡ ಸೈಜ್ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಆಲೂಗೆಡ್ಡೆ ಸ್ವಲ್ಪ ಬೆಂಡೆಕಾಯಿಗಿಂತ ಆಲೂಗೆಡ್ಡೆ ಹುಡುಕಿ ಹುಡುಕಿ ತಿಂತಾ ಇರ್ತಾರೆ. ಸೊ ಹಾಗಾಗಿ ನಾನು ಆಲೂಗೆಡ್ಡೆನ ಎರಡು ತೊಗೊಂಡಿದ್ದೀನಿ. ನೀವು ಒಂದು ಹಾಕಿದ್ರೂ ನಡೆಯುತ್ತೆ, ಏಕೆಂದರೆ ಬೆಂಡೆಕಾಯಿ ಹೇಗೆ ಇದ್ರೂ ಫ್ರೈ ಆದಮೇಲೆ ಸ್ವಲ್ಪ ಶ್ರಿಂಕ್ ಆಗಿಬಿಡುತ್ತೆ ಅಲ್ವಾ. ಸೊ ಹಾಗಾಗಿ ಮಧ್ಯ ಮಧ್ಯ ಬೆಂಡೆಕಾಯಿನೂ ಹಾಗೆ ಬಿಟ್ಬಿಡ್ಬಾರ್ದು, ಈ ರೀತಿ ಬಂದು ಬಂದು ಸ್ವಲ್ಪ ಕೈ ಆಡಿಸ್ತಾ ಇರಿ. ಇವಾಗ ನೋಡಿ ಬೆಂಡೆಕಾಯಿ ಸಹ ನೀಟಾಗಿ ಫ್ರೈ ಆಗಿದೆ, ಹಾಗೆಯೇ ಅದು ಇಷ್ಟು ಕಡಿಮೆ ಶ್ರಿಂಕ್ ಆಗಿದೆ ಅಲ್ವಾ. ಸೊ ಅದನ್ನು ಒಂದು ಪಕ್ಕದಲ್ಲಿಟ್ಟು ಇವಾಗ ಆಲೂ ಬೆಂಡಿ ಪಲ್ಯ ಮಾಡೋದಕ್ಕೆ ಇನ್ನೊಂದು ಪ್ಯಾನ್ಗೆ ನಾನು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಕಟ್ ಮಾಡಿ. ನಾನು ಕಟ್ ಮಾಡೋ ಅಷ್ಟೆಲ್ಲ ಟೈಮ್ ಇರಲಿಲ್ಲ ನನಗೆ, ಪೇಷನ್ಸು ಸಹ ಇರಲಿಲ್ಲ ಇವತ್ತು, ಹಾಗಾಗಿ ಹಾಗೆ ಜಜ್ಜಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಬದಲಾಗ್ತಾ ಇದ್ದ ಹಾಗೆಯೇ ಒಂದು ಅರ್ಧ ಈರುಳ್ಳಿ ಉದ್ದುದಕ್ಕೆ ಈ ರೀತಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆನೂ ಸಹ ಬಿಸಿಗಿರುತ್ತೆ ಅಲ್ವಾ, ಈರುಳ್ಳಿ ಬಣ್ಣ ಬದಲಾಗೋಕ್ಕೆ ಅಷ್ಟೇನು ಟೈಮ್ ತೊಗೊಳ್ಳೋದಿಲ್ಲ. ಸೊ ನೋಡಿ ಈರುಳ್ಳಿ ಈ ರೀತಿ ಸ್ವಲ್ಪ ಹಾಕಿ ಒಂದು ಹತ್ತು ಸೆಕೆಂಡ್ ಹಾಕ್ತಿದ್ದ ಹಾಗೆಯೇ ಆಲೂಗೆಡ್ಡೆ ಏನು ಕ್ಯೂಬ್ಸಾಗಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಜೊತೆಗೆ ಆಲೂಗೆಡ್ಡೆನೂ ಸಹ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಈರುಳ್ಳಿನೂ ಅದರಲ್ಲಿರುವಂಥ ಸ್ವೀಟ್ನೆಸ್ ಕೊಡುತ್ತೆ, ಆಲೂಗೆಡ್ಡೆನೂ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಪೂರ್ತಿ ಲೋ ಫ್ಲೇಮ್ ಮಾಡಿ ಇದನ್ನು ಅಷ್ಟೇ ಒಂದು ಹದಿನೈದು ನಿಮಿಷದ ತನಕನೇ ಬಿಟ್ಬಿಡಿ ಚೆನ್ನಾಗಿ.
ಹದಿನೈದು ನಿಮಿಷ ಆಗ್ತಾಯಿದ್ದ ಹಾಗೆಯೇ ನೋಡಿ ಯಾವ ರೀತಿ ಆಲೂಗೆಡ್ಡೆನೂ ಸಹ ಕೆಳಭಾಗದಲ್ಲೆಲ್ಲ ಕ್ರಿಸ್ಪಾಗಿ ಚೆನ್ನಾಗಾಗಿದೆ. ಆ್ಯಂಡ್ ಬೆಂದಿಲ್ಲ ಅಂತೇನು ಅನ್ಕೋಬೇಡಿ, ಆಲೂಗೆಡ್ಡೆ ಬೇಗನೆ ಬೆಂದೋಗುತ್ತೆ. ನೋಡಿ, ಒಂದನ್ನು ಈ ರೀತಿ ಪೀಸ್ ಮಾಡಿದ್ರೆ ಸಾಕು, ಸಾಫ್ಟಾಗಿ ಕಟ್ಟಾಗ್ತಾ ಇದೆ. ಆಲೂಗೆಡ್ಡೆ ಚೆನ್ನಾಗಿ ಸಾಫ್ಟ್ ಆಗ್ತಿದ್ದ ಹಾಗೆಯೇ ನಾನು ಏನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿ, ಅದನ್ನು ಸಹ ಇದರೊಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಮಸಾಲೆ ಪೌಡರ್ಗಳನ್ನ ಸೇರಿಸ್ತಾ ಇದ್ದೀನಿ. ಏನೇನಪ್ಪ ಅಂದರೆ ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಒಂದು ಚಮಚ ಆಗುವಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಚಮಚ ಆಗುವಷ್ಟು ಕಸೂರಿ ಮೇಥಿ, ಕಾಲು ಚಮಚ ಅರಿಶಿನ, ಅರ್ಧ ಚಮಚ ಗರಂ ಮಸಾಲ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಮಸಾಲೆ. ಜಾಸ್ತಿ ಖಾರದ ಪುಡಿ ಹಾಕೋಬಾರ್ದು, ತುಂಬ ಜಾಸ್ತಿ ಖಾರ ಖಾರ ಅಂತ ಅನಿಸ್ಬಿಡುತ್ತೆ, ಚೆನ್ನಾಗಿರಲ್ಲ ಆವಾಗ. ನೀವು ಬೇಕಿದ್ರೆ ಖಾರದ ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ನಲ್ಲ ಆವಾಗಲೇ ಸಹ ಸೇರಿಸ್ಬೋದು. ಇವಾಗ ಫೈನಲ್ ಇಷ್ಟೇ ಪ್ರೊಸೀಜರ್ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆಯಿಂದ ಸ್ಪ್ರಿಂಕಲ್ ಮಾಡಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಹೈ ಫ್ಲೇಮ್ ಮಾಡಿಲ್ಲ ನಾನು, ಲೋ ಫ್ಲೇಮ್ನಲ್ಲೇ ಇದೆ. ಕಾರಣ ಮಸಾಲೆ ಪೌಡರ್ಗಳೆಲ್ಲ ಹೈ ಫ್ಲೇಮ್ ಹಾಕಿದ್ರೆ ಸ್ವಲ್ಪ ಸೀದೋಗೋ ರೀತಿ ಆಗುತ್ತೆ, ಹಾಗಾಗಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಆಯಿತು, ಆಲೂ ಭಿಂಡಿ ಪಲ್ಯ ರೆಡಿ. ಸೊ ನೋಡಿ, ಕಲರು ಸಹ ಚೇಂಜ್ ಆಗಿದೆ, ಟೆಕ್ಸ್ಚರು ಸಹ ಚೇಂಜ್ ಆಗಿದೆ. ಆ್ಯಂಡ್ ಆಲೂಗೆಡ್ಡೆನೇ ಕಾಣಿಸ್ತಾ ಇದೆ ಅದರಲ್ಲಿ, ಬೆಂಡೆಕಾಯಿ ಅಂತೂ ಸ್ವಲ್ಪನೂ ಕಾಣಿಸ್ತಾ ಇಲ್ಲ. ಅಷ್ಟು ಪ್ರಮಾಣದಲ್ಲಿ ನಾನು ಆಲೂಗೆಡ್ಡೆನೇ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ ಪಲ್ಯ ರೆಡಿ. ಅಂದರೆ ಸಬ್ಜಿ ಅಂತ ಏನು ಹೇಳ್ತಾರೆ ನೋಡಿ, ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡಿರೋದು ನಾನು. ಇದು ರೆಡಿ ಆಯಿತು. ಅದು ರೆಡಿ ಆಗೋಷ್ಟರಲ್ಲಿ ಹೇಳಿದ್ನಲ್ಲ ಫ್ರಿಜ್ನಲ್ಲಿರುವಂಥ ತರಕಾರಿಗಳನ್ನೆಲ್ಲ ಖಾಲಿ ಮಾಡಬೇಕಾಗಿತ್ತು ಅಂತ. ಸೊ ಒಂದು ಸ್ನ್ಯಾಕ್ ರೆಸಿಪಿನೂ ಪ್ರಿಪೇರ್ ಮಾಡಿಬಿಡೋಣ ಅಂತ ಬಾಳೆಕಾಯಿನ ಕಟ್ ಮಾಡಿಟ್ಟಿದ್ದೀನಿ ಉದ್ದುದ್ದಕ್ಕೆ. ಇದಕ್ಕೆ ಇನ್ನು ಬೆಂಡೆಕಾಯಿ ಫ್ರೈ ಮಾಡಿದ್ನಲ್ಲ ಅದೇ ಪಾತ್ರೆಗೆ ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿ, ಹಾಗೆಯೇ ಅದಕ್ಕೆ ಒಂದು ಸೊ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಕಾಯಿ ನೋಡಿ ಈ ರೀತಿ ಉದ್ದುದಕ್ಕೆ, ಅಂದರೆ ಫ್ರೆಂಚ್ ಫ್ರೈಸ್ ಬರುತ್ತೆ ನೋಡಿ, ಆ ರೀತಿ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರಿನಲ್ಲಿ ಹಾಕಿಟ್ಟಿದ್ದೀನಿ ಕಪ್ಪಾಗಬಾರ್ದು ಅಂತ. ಅದನ್ನು ಸಹ ನೀರನ್ನೆಲ್ಲ ಎಕ್ಸ್ಟ್ರಾ ನೀರೆಲ್ಲ ಬಸಿದು ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಅದು ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಕೈನಲ್ಲಿ ಒಂದು ಸ್ವಲ್ಪ ಮಸಾಲೆನ ಮಿಕ್ಸ್ ಮಾಡಿಬಿಟ್ಟು ಪೂರ್ತಿ ಬಾಳೆಕಾಯಿ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಾಳೆಕಾಯಿದು ಇದು ಡ್ರೈ ಏನು ಫ್ರೆಂಚ್ ಫ್ರೈಸ್ ಥರನೇ ಮಾಡ್ತೀನಿ ಇದನ್ನು, ಆದರೆ ಓವನಲ್ಲಿ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಖಾರ ಸ್ವಲ್ಪ ಜಾಸ್ತಿ ಆಗಿತ್ತು, ನೀವು ನೋಡಿಕೊಂಡು ಖಾರನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ಮ್ಯಾರಿನೇಟ್ ಮಾಡ್ಕೋಬೋದು, ಹಾಗೇನು ತಕ್ಷಣವೂ ಸಹ ಮಾಡ್ಬೋದು, ಚೆನ್ನಾಗಿರುತ್ತೆ.
ಇಲ್ಲಿ ಓ ಟಿ ಜಿನಲ್ಲಿ ಕೊಟ್ಟಿರ್ತಾರಲ್ಲ ಪ್ಲೇಟು, ಅದಕ್ಕೆ ಅಂಟಬಾರ್ದು ಅಂತ ಅದಕ್ಕೂ ಒಂದು ಸ್ಪೂನ್ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಈ ಪ್ಲೇಟನ್ನು ಗ್ರೀಸ್ ಮಾಡಿಕೊಂಡು ನಾನು ಏನು ಬಾಳೆಕಾಯಿನ ಈ ರೀತಿ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ ಖಾರ ಉಪ್ಪು ಜೊತೆ, ಅದನ್ನು ಇಡ್ತಾಯಿದ್ದೀನಿ ಪ್ಲೇಟ್ಸ್ನಲ್ಲಿ. ತುಂಬ ಒಂದ್ರ ಮೇಲೆ ಒಂದು ಇಡಬಾರ್ದು, ಎರಡು ಬ್ಯಾಚ್ನಲ್ಲಿ ಮಾಡ್ಕೋತಾ ಇದ್ದೀನಿ ನಾನು. ಎಲ್ಲವೂ ಸಹ ಕ್ರಿಸ್ಪ್ ಆಗಬೇಕಲ್ವ, ಹಾಗಾಗಿ ಆ ಪ್ಲೇಟಿಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಇಡಿ ಸಾಕು. ಇವಾಗ ಪ್ರೀ ಹೀಟ್ ಆಗಿರೋ ಓವನಿಗೆ ಹಾಕಿ ನಾನು ಟ್ವೆಂಟಿ ಮಿನಿಟ್ಸ್ ಇದನ್ನು ಕ್ರಿಸ್ಪಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು actually O T G. O T ಜಿನಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮೈಕ್ರೋವೇವ್ ಓವನ್ನಲ್ಲಿ ಸ್ವಲ್ಪ ಇಷ್ಟೊತ್ತು ಬೇಕಾಗೋದಿಲ್ಲ, ಟ್ವೆಂಟಿ ಮಿನಿಟ್ಸ್ ಏನು ಬೇಕಾಗಲ್ಲ, ಅದರಲ್ಲಿ ಒಂದು ಫೈವ್ ಟೆನ್ ಮಿನಿಟ್ಸ್ಗೆಲ್ಲ ಕ್ರಿಸ್ಪ್ ಆಗುತ್ತೆ. ಸೊ ನೋಡಿ ಯಾವ ರೀತಿ ಕ್ರಿಸ್ಪಾಗಿದೆ ಅಂತ. ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ನಾನು. ಹಿತೈಷ್ ಇದ್ದಿದ್ದರೆ ಮನೆಯಲ್ಲಿ ಇವಾಗಲೇ ಓಡಿ ಬಂದಿರೋನು, ನನಗೂ ಕೊಡು ನನಗೂ ಕೊಡು ಅಂತ. ಸಂಜೆ ಐದೂವರೆಗೆ ಅಪ್ಪ ಮಗ ಇಬ್ಬರು ಹೊರಗಡೆ ಹೋದವರು ಏಳುವರೆ ಏಳು ಮುಕ್ಕಾಲಾದರೂ ಬಂದೇ ಇರಲಿಲ್ಲ ಮನೆಗೆ. ನಾನು ಸಹ ಅವ್ರು ಬಂದ ಮೇಲೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಸ್ವಲ್ಪ ಹೊಟ್ಟೆ ಹಸಿ ಜಾಸ್ತಿನೇ ಆಯಿತು. ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಮಾಡಿದಾಗ ಮಕ್ಳಿಗೆ ಮಾತ್ರ ತಿನ್ನಬೇಕು ಅಂತ ಅನಿಸಲ್ಲ, ನಮಗೂ ಸಹ ತಿನ್ನಬೇಕು ಅಂತ ಅನ್ಸುತ್ತಲ್ವ. ಸೊ ಏನು ಮಾಡೋದು, ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಂದು ನಾನು ಒಬ್ಬಳೇ ತಿಂತಾ ಇದ್ದೀನಿ. ಮನೆಯಲ್ಲಿ ಏನೂ ಕೆಲಸ ಇಲ್ಲ ಅಂದರೆ ಮನೆಯಲ್ಲಿ ಒಬ್ಬರೇ ಇರೋಕ್ಕೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಮಕ್ಕಳಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂತೀವಿ, ಮಕ್ಕಳಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ಸೊ ನಾನು ಅವಾಗವಾಗ ಟೈಮ್ ನೋಡ್ತಾನೇ ಇದ್ದೆ, ಎಷ್ಟು ಗಂಟೆಗೆ ಬರ್ತಾರೆ ಎಷ್ಟು ಗಂಟೆಗೆ ಬರ್ತಾರೆ ಅಂತ. ನೀನು ಬಾ ಹೊರಗಡೆನೇ ಹೋಗಿ ಬರೋಣ ಅಂತ ಅಂದಿದ್ರು. ಆದರೆ ನಾನು ಮಧ್ಯಾಹ್ನನೇ ನಾನು ಸ್ವಲ್ಪ ಸಿಟಿಗೆಲ್ಲ ಹೋಗಿ ಬಂದಿದ್ದೆ, ಮತ್ತೆ ನನಗಾಗಲ್ಲ ಹೊರಗಡೆ ಬರಲಿಕ್ಕೆ, ನೀವಿಬ್ಬರು ಹೋಗಿ ಬನ್ನಿ, ನಾನು ನೀವು ಬರೋ ಅಷ್ಟರಲ್ಲಿ ಡಿನ್ನರ್ ಪ್ರಿಪೇರ್ ಮಾಡಿರ್ತೀನಿ ಅಂತ ಅಂದಿದ್ದೆ. ಸೊ ನೋಡಿ ಅವ್ರಿಗೆ ಎಷ್ಟು ಗಂಟೆಗೆ ಬಂದಿದ್ದು ಅಂದರೆ ಎಂಟೂವರೆ. ಹಾಗೆ ಎಂಟೂವರೆಗೆ ಬರ್ತಾನೆ ಪರೋಟ ಪ್ಯಾಕೆಟ್ ತಂದಿದ್ದರು. ಫಸ್ಟೇ ಹೇಳಿದ್ದೆ ನಾನು, ನಾನಿವತ್ತು ಬರೀ ಪಲ್ಯ ಮಾತ್ರ ಮಾಡ್ತೀನಿ, ನಾನು ಅದಕ್ಕೆ ಚಪಾತಿ ಎಲ್ಲ ಏನೂ ಮಾಡಲ್ಲ, ನನ್ನ ಕೈಲಿ ಆಗಲ್ಲ, ಬರ್ತಾ ಪರೋಟ ತಂದುಬಿಡಿ ಅಂತ. ಸೊ ಅವ್ರು ಪರೋಟ ಮಾತ್ರ ತಂದಿದ್ದಾರೆ ನನಗೆ ಇಲ್ಲಿ. ಆದರೆ ಅವ್ರು ಬರ್ತಾ ಏನೇನೋ ಸ್ನ್ಯಾಕ್ಸು ಅದು ಇದು ಎಲ್ಲ ತಿನ್ಕೊಂಡು ಬಂದಿದ್ದಾರೆ, ಸಮೋಸ ಮಸಾಲೆ ಅಂತೆ, ಪಾನಿಪುರಿ ಅಂತೆ ಅಂತ. ನನಗೊಂದು ಎರಡು ಸಮೋಸನೂ ಸಹ ತಂದಿದ್ದರು ಮನೆಗೆ. ಬರ್ತಿದ್ದ ಹಾಗೆ ನನಗಂತೂ ಹೊಟ್ಟೆ ಹಸ್ತಿತ್ತು ಅಲ್ವಾ, ಅವ್ರನ್ನೂ ಕರಿತಾ ಇದ್ದೆ, ಊಟ ಮಾಡ್ಕೊಳ್ಳೋಣ ಬನ್ನಿ ಬನ್ನಿ ಅಂತ. ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಅಂತ ಅಂತಿದ್ರು. ಸೊ ನೀವು ಎಷ್ಟು ಗಂಟೆಗಾದರೂ ಊಟ ಮಾಡ್ಕೊಳ್ಳಿ, ನನ್ನ ಕೈಲಿ ಹೊಟ್ಟೆ ಹಸಿ ತಡೆಯೋಕ್ಕಾಗ್ತಾ ಇಲ್ಲ ಅಂತ ನಾನು ನನಗೆ ಇಲ್ಲಿ ಎರಡು ಪರೋಟ ಬಿಸಿ ಮಾಡಿಕೊಂಡು, ಹಾಗೆಯೇ ಅವ್ರು ಏನೋ ಸಮೋಸ ತಂದಿದ್ರು, ಅದೇನು ಚೆನ್ನಾಗಿರಲಿಲ್ಲ ಆ್ಯಕ್ಚುಲಿ. ಹೊಟ್ಟೆ ಹಸಿದಾಗ ಎಲ್ಲನೂ ತಿನ್ನಬೇಕು ಅಂತ ಅನಿಸುತ್ತಲ್ವ, ಸೊ ಅದನ್ನು ಸಹ ಬಿಸಿ ಮಾಡಿಕೊಂಡು ಪ್ಲೇಟ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಬೆ ಆಲೂ ಭೆಂಡಿ ಡ್ರೈ ಸಬ್ಜಿ ಏನಿದೆಯಲ್ಲ, ಪುಲ್ಕ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಡ್ರೈ ಚಪಾತಿ ನಾರ್ತ್ ಇಂಡಿಯನ್ ಸ್ಟೈಲ್ನಲ್ಲಿ ಮಾಡ್ತೀವಲ್ಲ ಅದು. ಸೊ ಅದು ಮಾಡೋ ಅಷ್ಟು ನನಗೆ ಹೇಳಿದ್ನಲ್ಲ ಪೇಷನ್ಸ್ ಇರಲಿಲ್ಲ ಅಂತ ಇವತ್ತು, ಹಾಗಾಗಿ ಪರೋಟ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಹಿತೇಶು ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ತಿಂತೀನಿ ಅಂತ ಅಂತ ಇದ್ದ, ಆದರೆ ನಾನು ತಿನ್ಬೇಕಾದ್ರೆ ಒಂದು ತುತ್ತು ತಿನ್ನಿಸಿ ಒಂದು ತುತ್ತು ತಿನ್ನಿಸಿ ಅಂತ ಬರೋನು.
ಒಂದು ತುತ್ತು ಅಷ್ಟೇ ತಿನ್ಸೋದು, ಇನ್ನೆಲ್ಲ ನಾನೇ ತಿನ್ಕೊಳ್ಳೋದು ಅಂತ ಅಂದಿದ್ದೆ. ಆದ್ರೂ ಸಮೋಸ ತಿನ್ಬೇಕಾದ್ರೆ ಮತ್ತೆ ಇನ್ನೊಂದು ತುತ್ತು ಬೇಕು ಅಂತ ಬಂದ. ಮಕ್ಕಳೇ ಹೀಗೆ ಅಲ್ವಾ, ನಾವು ತಿನ್ಬೇಕಾದ್ರೂ ಬಂದು ಬಂದು ನನಗೂ ಬೇಕು ನನಗೂ ಬೇಕು ಅಂತ ಹೇಳೇ ಹೇಳ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ತಿನ್ನಿಸ್ಲೇಬೇಕು, ಸ್ವಲ್ಪ ಸ್ಯಾಟಿಸ್ಫೈ ಮಾಡಬೇಕು ಅಲ್ವಾ. ಹಾಗಾಗಿ ನಂದು ಊಟ ಆಗಿತ್ತು, ಆದರೆ ಅವರಿಬ್ಬರು ಏನೇನೋ ತಿನ್ಕೊಂಡು ಬಂದಿದ್ರಲ್ಲ, ಹೊಟ್ಟೆ ಹಸಿ ಇಲ್ಲ ಅಂತ. ಆಲೂ ಇದು ಬನಾನದು ಫ್ರೈ ಮಾಡಿದ್ದೆ ನೋಡಿ, ಅದನ್ನು ಇಬ್ಬರು ತಿಂತಾ ಇದ್ದಾರೆ. ಅದು ಡಿನ್ನರೆಲ್ಲ ಮುಗಿಯೋ ಅಷ್ಟರಲ್ಲಿ ರಾತ್ರಿ ಹೊರಗಡೆ ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಗುಡುಗು ಮಿಂಚು ಮಳೆ, ತುಂಬ ಚೆನ್ನಾಗಾಗೋಯ್ತು ವೆದರು. ಸೆಕೆ ಸೆಕೆ ಇದ್ದಿದ್ದು ತಂಪಾಗಿ. ಸೊ ನಿಮ್ಮೂರ ಕಡೆ ಎಲ್ಲ ಮಳೆ ಬರ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಹಾಸನಲ್ಲಂತೂ ಡೈಲಿ ಮಳೆ ಬರ್ತಾ ಇದೆ. ಅಂದರೆ ಏನು ತುಂಬ ಜಾಸ್ತಿ ಅಂತಲೂ ಏನಿಲ್ಲ, ಒಂದು ಫೈವ್ ಟೆನ್ ಮಿನಿಟ್ಸ್ ತನಕ ಬರುತ್ತೆ, ಆದರೆ ಅಷ್ಟೇ ಸಾಕು, ತಂಪಾಗುತ್ತೆ ನಮಗೆ ಮನೇಲಿ ಸೆಕೆ ಸೆಕೆ ಅಂತ ಅಂದವರಿಗೆ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ.